Hi all, welcome back to my channel Suma's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಟೈಮು ಹೆಚ್ಚು ಕಮ್ಮಿ ಒಂದು ಐದು ಗಂಟೆ ಆಗ್ಲಿಕ್ಕಾಯಿತು. ಇವಾಗ ಲಾಗ್ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ತುಂಬ ಅಂದರೆ ತುಂಬ ತಲೆಯಲ್ಲಿ ಹೊಟ್ಟೆಲ್ಲ ಆಗಿಬಿಟ್ಟಿದೆ, ತಲೆ ಫುಲ್ಲು ಹೊಟ್ಟಾಗಿದೆ. ನಾನು ಈ ಕೆಲಸದ ಮಧ್ಯೆ ರೂಟೀನ್ ಮಾಡೋದನ್ನೇ ಮರ್ತು ಬಿಟ್ಟಿದ್ದೀನಿ. ಈಗ ತುಂಬ ದಿನ ಆಯಿತು, ಏನೂ ಮಾಡಲಿಕ್ಕೂ ಹೋಗಿಲ್ಲ ಹೇರಿದ ಬಗ್ಗೆ. ಹಾಗಾಗಿ ಇವತ್ತೊಂದು ಹೇರ್ ಪ್ಯಾಕ್ ಮತ್ತು ಹಾಗೆಯೇ ಹೇರ್ ಗ್ರೋತಿಗೆ ಇದು ನೋಡಿ, ಒಂದು ಸ್ಪೂನ್ ಆಗುವಷ್ಟು ಮೆಂತೆ ಹಾಗೆಯೇ ಒಂದೂವರೆ ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ಹಾಕಿ ಒಂದು ಬೆಳಗ್ಗೆನೇ ಇಟ್ಟೋಗಿದ್ದೀನಿ. ಬೆಳಗ್ಗೆ ಇಟ್ಟೋಗಿದ್ದೀನಿ, ಈಗ ಚೆನ್ನಾಗಿ ನೆಂದಿದೆ ನೆಂದಿದೆ. ಇದಕ್ಕೇ ಸ್ವಲ್ಪ ಆ್ಯಲೋವೆರಾ ಹಾಗೆಯೇ ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ ಸೇರಿಸ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊಳ್ಳಿಕ್ಕೆ ಇದನ್ನು ಇಟ್ಟಿದ್ದೀನಿ. ಇದು ಏನಕ್ಕೆ ಅಂತ ಹೇಳಿದರೆ, ಅಗಸೆ ಬೀಜನ ಸ್ವಲ್ಪ ರೋಸ್ಟ್ ಮಾಡಿ ಅದಕ್ಕೇ ಅದರ ಜೊತೆಗೇ ಇದನ್ನು ಕೂಡ ಕರಿಮೆಣಸು ಸ್ವಲ್ಪ ಎರಡನ್ನು ರೋಸ್ಟ್ ಮಾಡಿ ಪೌಡ್ರ್ ಮಾಡ್ತಾಯಿದ್ದೇನೆ. ಪೌಡ್ರ್ ಮಾಡಿಕೊಂಡು ಅದನ್ನು ಡೈಲಿ ಒಂದೊಂದು ಸ್ಪೂನ್ ತೊಗೊಳ್ಬೇಕು ಅದನ್ನು. ಹಾಗಾಗಿ ಫಸ್ಟಿಗೆ ಇದನ್ನು ಮಾಡ್ಕೊಂಡ್ಬಿಡ್ತೀನಿ. ಮೊದಲಿಗೆ ನಾನೊಂದು ಇಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನನ್ನು ತೊಗೊಂಡು ಇಟ್ಕೊಂಡು ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಕು. ಗ್ಯಾಸನ್ನು ಆನ್ ಮಾಡಿಕೊಂಡು ಇದೇನು ನಾವು ಅಗಸೆ ಬೀಜ ತೊಗೊಂಡಿರ್ತೀವಲ್ವ, ಈ ಅಗಸೆ ಬೀಜನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಚಟಪಟ ಸೌಂಡ್ ಬಂದರೆ ಸಾಕು. ಅದ್ರ ಜೊತೆಗೆ ಈ ಕರಿಕಾಳನ್ನು ಕೂಡ, ಕರಿಮೆಣಸು ಹೇಳ್ತೇವಲ್ವ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ.
ಮಿಶ್ರಿತ ಬ್ಯಾಟ್ ಹೆಂಗೈತ್ ನೋಡಿ ಇದು.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚಟಪಟ ಅಂತ ಸೌಂಡ್ ಬರ್ತಾ ಉಂಟು ನೋಡಿ. ಈಗ ಇಷ್ಟರ ತನಕ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಅದು ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ ನಂತರ ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಬೋದು. ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಹಾಗೆಯೇ ಅದು ತಣ್ಣಗಾಗಬೇಕು, ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾಗೋಷ್ಟರಲ್ಲಿ ನಾವು ಹೇರ್ ಪ್ಯಾಕನ್ನು ಮಾಡ್ಕೊಂಡು ಬಿಡೋದು. ಅಂತೂ ಹೇರ್ ಗ್ರೋತಿಗೆ ತುಂಬಾ ಒಳ್ಳೆಯದು. ಈ ರೀತಿ ನೀವು ಮಿಕ್ಸಿಗೆ ಹಾಕಿ ಸ್ವಲ್ಪ ಪೌಡ್ರ್ ಮಾಡಿಕೊಂಡು ದಿನಾಲು ಒಂದು ಚಮಚ ಬಾಯಿಗೆ ಹಾಕಿ ಬಿಸಿನೀರಿಗೆ ಹಾಕ್ಕೊಳ್ಳಿ. ಬಿಸಿನೀರಿಗೆ ಹಾಕ್ಕೊಂಡು ದಿನಾಲು ಕುಡೀರಿ. ಕೂದಲು ಕೂಡ ಒಳ್ಳೆ ಗ್ರೋತ್ ಆಗುತ್ತೆ. ಹಾಗೆಯೇ ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ಹಾಗೆಯೇ ಅಗಸೆ ಚಟ್ನಿ ಕೂಡ ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇದಂತೂ ಸುಮಾರು ಒಂದು ಎರಡು ತಿಂಗಳಾಯ್ತು ಅಂತ ಅಗಸೆ ಚಟ್ನಿ ಮಾಡಿಟ್ಟು. ತುಂಬಾ ಚೆನ್ನಾಗಾಗಿದೆ ಅಗಸೆ ಚಟ್ನಿ. ಸೊ ಸ್ವಲ್ಪ ಊಟದಲ್ಲಿ ನಾವು ರೊಟ್ಟಿ ತಿಂತೀವಲ್ವ, ರೊಟ್ಟಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಕೂದಲಿಗೆ ತುಂಬಾ ಒಳ್ಳೆಯದು, ನಿಮ್ಮ ಬೋನ್ಸ್ ಕೂಡ ಗಟ್ಟಿ ಆಗುತ್ತೆ. ಈ ರೀತಿ ಚಟ್ನಿ ಕೂಡ ಮಾಡ್ಕೊಂಡು ನೀವು ತಿನ್ಬೋದು.
ಈಗ ಹೇರ್ ಪ್ಯಾಕ್ ಒಂದು ಮಾಡ್ಕೊಂಡು ಬಿಡ್ತೀನಿ. ಇದಂತೂ ಈಗ ಪೂರ್ತಿ ತಣ್ಣಗಾಗಿದೆ. ಮೊದಲಿಗೆ ಇದನ್ನು ಪೌಡ್ರ್ ಮಾಡ್ಕೊಂಡು ಬಿಡ್ತೀನಿ, ಅದಾದ ನಂತರ ಪ್ಯಾಕ್ ಮಾಡ್ಕೊಳ್ತೀನಿ. ಯಾಕಂತೇಳಿದರೆ ಎರಡೆರಡು ಡಬಲ್ ಡಬಲ್ ಮಿಕ್ಸಿ ತೊಗೊಳ್ಬೇಕಲ್ಲ, ಅದಕ್ಕೋಸ್ಕರ. ಈಗ ಫಸ್ಟಿಗೆ ಪೌಡ್ರ್ ಮಾಡಿಕೊಂಡು ಆ ಪೌ ಪೌಡ್ರ್ ಆದ ನಂತರ ಇದೇ ಮಿಕ್ಸಿಯಲ್ಲೇ ಅದನ್ನು ಕೂಡ ಹಾಕ್ಕೊಳ್ತೀನಿ. ನೋಡಿ, ಪೌಡ್ರ್ ಕೂಡ ರೆಡಿ ಆಯಿತು. ಈ ರೀತಿ ನೈಸಾಗಿ ಪೌಡ್ರ್ ಆಗಬೇಕು. ಈ ಥರ ನೈಸಾಗಿ ಈ ಥರ ನೈಸಾಗಿ ಪೌಡ್ರ್ ಮಾಡಿಕೊಂಡು ದಿನದಲ್ಲಿ ಬೆಳಗ್ಗೆ ಅಥವಾ ಸಾಯಂಕಾಲ ಒಂದು ಹೊತ್ತು ಒಂದು ಸ್ಪೂನ್ ಬಿಸಿನೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡು ಕುಡಿತಾ ಬನ್ನಿ. ನಮ್ಮ ಹೇರ್ ಕೂಡ ಒಳ್ಳೆ ಗ್ರೋತ್ ಆಗುತ್ತೆ. ಸಿಂಪಲ್ಲಾಗಿ ನಾನು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ತೀನಿ. ಈಗ ತುಂಬ ದಿನ ಆಗಿತ್ತು ಮಾಡ್ಕೊಳ್ದೆ, ಕೆಲಸದ ಬ್ಯುಸಿಯಲ್ಲಿ ಏನನ್ನು ಮಾಡಲಿಕ್ಕಾಗೋದಿಲ್ಲ, ನಮ್ಮ ಬಾಡಿ ಬಗ್ಗೆ ನಾವೇ ಕೇರ್ ತೊಗೊಳ್ಲಿಕ್ಕಾಗೋದಿಲ್ಲ. ಈಗ ಅದು ಏನು ಜಾಸ್ತಿ ಡ್ಯಾಂಡ್ರಫ್ ಆಗಿ ತಲೆ ಯಾವಾಗ ತುರಿಸ್ತದೆ ಆವಾಗ ನಮಗೆ ನೆನಪಾಗೋದು, ಇಲ್ಲದಿದ್ದರೆ ನಮಗೆ ನಿಜವಾಗ್ಲೂ ಏನೂ ನೆನಪಾಗೋದಿಲ್ಲ. ಅಮ್ಮ ಬರೋದು, ಕೆಲಸದಿಂದ ಬರೋದು, ಅಡುಗೆ ಮಾಡೋದು, ಪಾತ್ರೆ ಬಟ್ಟೆ, ಇದೇ ಕೆಲಸ ಆಗ್ತದೆ ಯಾವಾಗ ನೋಡಿದ್ರೂ. ಹಾಗಾಗಿ ಇವತ್ತು ಮಾಡಿಬಿಡುವ ಅಂತ ಮಾಡ್ತಾಯಿದ್ದೀನಿ. ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೊಳ್ಬೋದು, ಅಥವಾ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಖಾಲಿ ಮಾಡ್ಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಟ್ಕೊಂಡು ಸುಮ್ಮನೆ ಮೂರ್ನಾಲ್ಕು ತಿಂಗಳು ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ತಿಂಗಳಿಗೆ ಆಗುವಷ್ಟು ಮಾಡಿಕೊಂಡ್ರೆ ಸಾಕು. ಬಿಸಿನೀರಿಗೆ ಹಾಕ್ಕೊಂಡು ಡೈಲಿ ಒಂದು ಸ್ಪೂನ್ ಹಾಕ್ಕೊಂಡು ಕುಡೀರಿ. ಕೂದಲು ಚೆನ್ನಾಗಿ ಕೂಡ ಬೆಳೆಯುತ್ತೆ, ಹಾಗೆಯೇ ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ಈಗ ಹೇರ್ ಪ್ಯಾಕ್ ಒಂದು ಮಾಡ್ಕೊಂಡು ಬಿಡ್ತೀನಿ. ತುಂಬ ದಿನ ಆಯಿತು ಹೇರಿಗೆ ಯಾವುದೇ ಪ್ಯಾಕ್ ಹಾಕಿಲ್ಲ. ಇಲ್ಲದಿದ್ದರೆ ನಾನು ಅಲೋವೆರಾ ಇರುತ್ತಲ್ವ, ಅದನ್ನೇ ಸ್ವಲ್ಪ ಸ್ಕಾಲ್ಪಿಗೆಲ್ಲ ಹಾಕಿ ಸ್ನಾನ ಮಾಡ್ತಿದ್ದೆ. ಇವಾಗ ಅದನ್ನು ಕೂಡ ಹಾಕಲಿಲ್ಲ. ಅದರ ಜೊತೆಗೆ ಹೇಗೂ ಕೂಡ ಉಂಟಲ್ಲ, ಎಲ್ಲನೂ ಮಿಕ್ಸ್ ಮಾಡಿ ಮಾಡಿಬಿಡುವ ಅಂತ ಎನಿಸಿ ಮೊದಲಿಗೆ ಇದೇನು ನಾನು ನೆನೆಸಿಟ್ಕೊಂಡಿದ್ದೀವಲ್ಲ ಅಗಸೆ ಬೀಜ ಮತ್ತು ಇದು ಮೆಂತೆ, ಇದನ್ನು ಹಾಕ್ಕೊಳ್ತೀನಿ. ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಆನಂತರ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಅದನ್ನು ಹಾಕಿದೆ. ಹಾಗೆಯೇ ಇಲ್ಲಿ ಒಂದು ಎಳೆತ್ತು ಕರಿಬೇವು ತೊಗೊಳ್ಳಿ, ಎಳೆತ್ತು ಕರಿಬೇವನ್ನು ಕೂಡ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಆ್ಯಲೋವೆರಾ, ಆ್ಯಲೋವೆರಾ ನೀವು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು, ಹಾಗೆಯೇ ಈ ಥರ ರೆಮಿಡಿಗೆ ಹಾಗೇನು ಯೂಸ್ ಮಾಡ್ಬೋದು. ಚೆನ್ನಾಗಿರುತ್ತೆ ಹೇರ್. ನಾನು ಚಿಕ್ಕದಿಂದ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಿದ್ದೇನೆ, ಬೇರೆ ಯಾವುದು ಹಾಕ್ತಾ ಇರಲಿಲ್ಲ ಮುಂಚೆಲ್ಲ. ಖಾಲಿ ಇದನ್ನೊಂದೇ ಇದರದ ತಿರುಳನ್ನು ತೆಗೆದು ಇದನ್ನೊಂದೇ ಹಾಕ್ತಾಯಿದ್ದೆ, ಮಿಕ್ಸಿಗೆ ಹಾಕ್ತಿದ್ದೆ, ಇಲ್ಲದಿದ್ದರೆ ಹಾಗೆಯೇ ತಲೆಗೆ ಹಾಕಿ ಉಜ್ತಾ ಇದ್ದೆ. ಕೂದಲು ನಂತರ ತುಂಬ ಚೆನ್ನಾಗಿತ್ತು ನಂದು, ತುಂಬ ಸ್ಮೂತ್ ಆಗುತ್ತೆ ಕೂದಲು ಇದರಲ್ಲಿ. ಬಟ್ ಡ್ಯಾಂಡ್ರಫಿಗೆ ಈ ಈರುಳ್ಳಿನ ಕೂಡ ಹಾಕ್ತಾ ಇದ್ದೇನೆ. ಈ ಸಾಂಬಾರು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಮೂರು ತೊಗೊಂಡಿದ್ದೇನೆ. ಇದನ್ನು ಕೂಡ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ ಸಾಂಬಾರು ಈರುಳ್ಳಿನ.
ಇದನ್ನು ನೀವು ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡಿ ತಲೆಗೆ ಹಚ್ಕೊಂಡು ರಾತ್ರಿ ಎಲ್ಲ ಬಿಡ್ಬೋದು, ಅಥವಾ ರಾತ್ರಿ ಎಲ್ಲ ಬಿಡಲಿಕ್ಕೆ ಆಗೋದಿಲ್ಲ ಎಲ್ಲಿಗಾದರೂ ಹೋಗ್ಲಿಕ್ಕುಂಟು ಅಂತ ಹೇಳಿದರೆ ಒಂದು ಒನ್ ಅವರ್ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಈರುಳ್ಳಿನ ಒಂದು ಮೂರು ಹಾಕ್ಕೊಳ್ತಾ ಇದ್ದೀನಿ. ಮೂರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳಿ. ಇಷ್ಟು ರುಬ್ಬಿದರೆ ಸಾಕು. ಅದು ನಮ್ಮದು ಮಿಕ್ಸಿ ಏನೋ ಸ್ವಲ್ಪ ಇದು ಬ್ಲೇಡ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ನೈಸಾಗಿ ಎಳಿತಾ ಇಲ್ಲ, ಪರವಾಗಿಲ್ಲ. ಇಷ್ಟು ರುಬ್ಬಿದರೆ ಸಾಕು. ಇದನ್ನು ಕೂದಲಿಗೆ ಸೊ ಸ್ವಲ್ಪನೇ ಹಚ್ಕೊಳ್ಬೇಕು. ಇದಕ್ಕೇ ಸ್ವಲ್ಪ ಮೊಸರು ಮಿಕ್ಸ್ ಮಾಡಬೇಕು. ಮೊಸರು ಮಿಕ್ಸ್ ಮಾಡಿ ಹಚ್ಕೊಳ್ಬೇಕು. ಒಂದು ಸ್ಪೂನ್ ಆಗುವಷ್ಟು ಮೊಸರು ಮಿಕ್ಸ್ ಮಾಡ್ತೇನೆ ನನಗೆ ಇದರಲ್ಲಿ. ಮೊಸರನ್ನು ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ರೆ ತಲೆಗೂ ತುಂಬ ತಂಪಾಗಿರುತ್ತೆ, ಹಾಗೆಯೇ ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ. ಇದು ತಲೆ ಬುಡಕ್ಕೆ, ಸ್ಕಾಲ್ಫಿಗೆ, ಎಲ್ಲ ಕಡೆ ಕೂದಲಿಗೆ ಇಡೀ ಹಾಕಿ ಹಾಕಿ ಒಂದು ನೈಟ್ ಬಿಡ್ಬೋದು. ಅಥವಾ ಬಿಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ಆವಾಗಲೇ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ ಯಾವ್ದು ನಿಮ್ಗೆ ಇಷ್ಟವಾಗಿರೋ ಶ್ಯಾಂಪೂನ ಹಾಕಿ, ಮೈಲ್ಡ್ ಶ್ಯಾಂಪು ಹಾಕಿ ವಾಶ್ ಮಾಡ್ಕೊಳ್ಳಿ. ಬನ್ನಿ, ಇದನ್ನು ತಲೆಗೆ ಅಪ್ಲೈ ಮಾಡೋದು. ನಾನೇ ಫುಲ್ಲು ನಾನೇ ಅಪ್ಲೈ ಮಾಡಬೇಕು, ಬೇರೆ ಯಾರೂ ಇಲ್ಲ. ನನ್ನ ಮಕ್ಕಳಿದ್ದಾರೆ, ಅವರಿಗೆ ಅಷ್ಟು ಗೊತ್ತಾಗಲಿಕ್ಕಿಲ್ಲ. ಇದನ್ನು ನಾನೇ ಅಪ್ಲೈ ಮಾಡ್ತೀನಿ. ಮೊದಲಿಗೆ ಈ ಜಡೆನೆಲ್ಲ ಬಿಚ್ಕೊಂಡ್ಬಿಡಬೇಕು ಫಸ್ಟಿಗೆ. ಬಿಚ್ಕೊಂಡು ಮತ್ತೆ ಹಾಕ್ಕೊಳ್ಬೇಕು. ಮೇನಾಗಿ ನನಗೆ ಡ್ಯಾಂಡ್ರಫ್ ಮತ್ತು ಇಷ್ಟೆಲ್ಲ ಆದ ನಂತರ ಎಲ್ಲ ಮೇಲೆ ತಗೊಂಡು ಕೈ ವಾಶ್ ಮಾಡಿಕೊಂಡು ಅಡುಗೆ ಮಾಡಬೇಕು. ಅವ್ರಿಗೆ ಹಾಂ
ಕಸ ಗುಡಿಸೋದು ಕಸ ಗುಡಿಸೋದು ಅಷ್ಟೇ
ಏನ ಕಸ ಗುಡಿಸು, ಕಸ ಗುಡಿಸು, ಬೇಗ ಬೇಗ ಗುಡಿಸು.
ಅಷ್ಟೇ.
ದೇವ್ರ ಮುಂದೆ ದೀಪ ಹಚ್ಚು.
ಮನೆ.
ದೋಸೆ ಬೇಕಂತೆ, ದೋಸೆ ಮಾಡಿಕೊಡುವ ಅವರಿಗೆ.
ದೋಸೆ.
ಸ್ವಲ್ಪನಾದರೂ ಕೆಲಸ ಮಾಡ್ತೇನೆ, ಇವನೇನು ಮಾಡೋದಿಲ್ಲ. ಶ್ರೇಷ್ಠ, ನೀನು ಎದ್ದೇಳು ಗುಡಿಸು, ಎದ್ದೇಳು ಗುಡಿಸು. ಇಲ್ಲಿ ನೋಡು, ಇಲ್ಲಿ ನೋಡು. ಯಾವಾಗಲೂ ತಿನ್ನೋದು, ಮಲಗೋದು, ಟಿ ವಿ ನೋಡೋದಲ್ಲ, ಎದ್ದು ಗುಡಿಸ್ಬೇಕು. ಎದ್ದೇಳು ಬಾ, ಅಲ್ಲಿ ಪಾತ್ರೆ ಉಂಟು, ಪಾತ್ರೆ ತೊಳಿ ಬಾ. ಹೇಳು ಬೇಗ ಹೇಳು.
ರಿಮೋಟ್ ಕೆಳಗಡೆ ಬೀಳ್ತಿದೆ ಈಗ.
ದಿಶಾಮ್ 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 ದಿಶಾಮ್.
ನನ್ನ ಮಗ ನೋಡಿ ಗುಡಿಸ್ತಾ ಇದ್ದಾನೆ. ಅದು ಕ್ಲೀನ್ ಆಗ್ತದೆ ಇಲ್ವೋ ಗೊತ್ತಿಲ್ಲ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬಿಟ್ಟು ಸರಿ ಗುಡಿಸು ಶ್ರೀ. ಅಲ್ಲಿ ನೋಡು, ಟೇಬಲ್
ದಿಶಾಮ್ ದಿಶಾಮ್
ಏ ಬಾಗ್ಲ ಹಾಕ್ಸ್ರಿ, ಯಾರು ತೆಗೆದು ಬಿಡ್ತೀರಿ ಸ್ವಲ್ಪ.
ಬುಡಕ್ಕೆಲ್ಲ ನೋಡಲ್ಲ ಅಲ್ಲಿ.
ದಿಶಾಮ್ ದಿಶಾಮ್ ದಿಶಾಮ್.
ಶ್ರೀ ಬೇಗ ಗುಡಿಸ್ತೀವ್ರಿ, ದೀಪ ಹಚ್ಚು ಬೇಗ. ದೋಸೆ ದೋಸೆ ಮಾಡಿ ಕೊಡ್ಬೇಕಂತ ಹಸಿವಾಗಿದೆ ಅಂತೆ ಅವರಿಗೆ. ದೋಸೆ ಮಾಡುವ ಶೇಂಗಾ ಚಟ್ನಿ ಪುಡಿ ಉಂಟು, ಅದನ್ನೇ ದೋಸೆ ಮಾಡಬೇಕು. ಇದು ಗುಡಿಸ್ಕೊಂಡೆ ಅಡುಗೆ ಮನೆ ಕ್ಲೀನಾಗಿ ಗುಡಿಸ್ಕೊಂಡು ಇನ್ನೊಂದ್ಸಲ. ಅಲ್ಲಿ ಬಟ್ಟೆ ಹೊರಗಡೆ ಉಂಟಲ್ಲ, ಅದನ್ನ ತಗೊಂಡ್ ಬಾ ಶ್ರೀ. ಹೊರಗಡೆ ಬಟ್ಟೆ ಉಂಟಲ್ಲ, ಅದನ್ನ ತಗೊಂಡ್ ಬಾ, ಮಡಚ್ಬೇಕು. ಚಟ್ನಿ ಚಟ್ನಿ ಪುಡಿ ದೋಸೆ ಅಲ್ಲ, ದೋಸೆ ಹಿಟ್ಟು.
ದೋಸೆ ಹಿಟ್ಟು ದೋಸೆ ಹಿಟ್ಟು ಇಲ್ಲ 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 ಇದ್ರು ಅದಕ್ಕೆ ಇವತ್ತು ದೋಸೆ ಹಿಟ್ಟು ತಂದಿದ್ದೇನೆ, ತಿನ್ನತ್ತೇನೆ.
ಇವನಿಗೆ ಈ ಥರ ಮಾಡ್ತಾ ಇರಬೇಕು. ಅವ್ನು ತಿಂತಾ ಇರ್ತಾನೆ, ನನ್ಗೆ ಉಪದ್ರ ಮಾಡ್ತಾ ಇರ್ತಾನೆ. ಬಿಸಿ ಬಿಸಿ. ಹ್ಮ್
ಹ್ಮ್ ತುಂಬಾ ರುಚಿಯಾಗಿದೆ. Bye Suma vlogs in in Kannada.
Suma's vlogs in Kannada. ಇದೊಂದು ತಗೊಳ್ತೀಯ ನೀನು? ಇದನ್ನ ಅಪ್ಪಾಜಿಗೆ ಕೊಡ್ತೀನಿ ನಾನು. ಇದನ್ನು ತಗೋ.
ಇಲ್ಲ, ನಾನು ಇದನ್ನು ತಗೊಳ್ತೇನೆ.
ಇದು ರೋ ರೋಲ್ ಮಾಡಿದ್ದೀನಲ್ಲ ನಾನು, ಇದು ತಗೋ.
ಹಾ, ನಂಗೆ ಇದೇ ಬೇಕು.
ಅದು ಬೇಕಾ?
ಹ್ಮ್
ಅದು ರೋಲ್ ಮಾಡ್ಲಾ?
ಬೇಡ.
ಹ್ಞೂ
ಹ್ಮ್
ಹಾಗೆ ಪ್ಲೇಟಿಗೆ ಹಾಕ್ಕೊಡ್ಲಾ?
ಆ
ಹಾಗೆ ಪ್ಲೇಟಿಗೆ ಹಾಕಿ ಕೊಡ್ತೀನಿ,
ಹ್ಮ್
ತಿನ್ನು.
ಹ್ಮ್
ಇದು ಅಪ್ಪಾಜಿಗೆ, ನನಗೆ.
ಹ್ಮ್
ಅದೇನದು ಅಲ್ಲಿಟ್ಟು ತೆಗೆದನ? ಹೇಗುಂಟು ದೋಸೆ?
ಬಾಯ್.
ದೋಸೆ ಹೇಗುಂಟು?
ಸೂಪರ್. ಒಂದ್ಸಲ ಯಾವಾಗ ಮಾಡಿ ನೋಡಿ, ರುಚಿಯಾಗಿರುತ್ತೆ. ಮಮ್ಮಿ ಏನ್ ಹಾಕುದ್ ಮಾ ಇದಕ್ಕೆ? ಹೇಗ್ ಬಂದಿದ್ದು?
Chutney powder, chutney powder.
Chutney powder. First dosa ಹಿಟ್ಟು ಹಾಕ್ಬೇಕು, ಆಮೇಲೆ ಸ್ವಲ್ಪ ಸ್ವಲ್ಪ ಹೊತ್ತು ಬಿಡ್ಬೇಕನ್ನ, ಆಮೇಲೆ ಚಟ್ನಿ ಪೌಡ್ ಚಟ್ನಿ ಪೌಡರ್ ಹಾಕ್ಬೇಕು, ಆಮೇಲೆ ಸ್ವಲ್ಪ ಕೆಚ್ಚಿ ಕೊಲಿಸ್ಬೇಕು, ಆಮೇಲೆ ರೆಡಿ ಆಗಿರುತ್ತೆ.
ಹ್ಞೂ ಹ್ಞೂ
ಅದನ್ನ ತಿಂದು ನೋಡಿ, ಸೂಪರ್ ಮಜಾ ಬರ್ತದೆ. ಮಕ್ಳಿಗೂ ಸಹ ತುಂಬಾ ಇಷ್ಟ ಆಯ್ತು.
ಮತ್ತೆ thanks ಹೇಳು ಮಮ್ಮಿಗೆ.
ಹಾಗೆ
ಮಮ್ಮಿಗೆ thanks ಹೇಳು.
ಹಾಗೆ ಹ್ಮ್ ಹಾಗೆ ನಾವು ಎಲ್ಲ ನಮ್ಮ ಮನೆಗೆ ಒಂದ್ಸಲ ಬಂದು ನೋಡಿ, ಕ್ಲೀನ್ ಮತ್ತೆ ಸ್ವಚ್ಛಿತ ಆಗಿದ್ದೇವೆ. ಮತ್ತೆ ಮೊಸರು ಎಲ್ಲ ಸ್ವಚ್ಛ ಕ್ಲೀನ್ ಆಗಿರ್ತದೆ ನಮ್ಮ ಮನೆ. ಹಾಗೂ ನಾವು ನಮ್ಮ ಅಮ್ಮನಿಗೆ ಶುಭಗಳ.
ಹ್ಮ್ ಆಯ್ತು, ನೀ ಕ್ಲೀನ್ ಮಾಡಲ್ಲ, ಅದು ನಾನೇ ಕ್ಲೀನ್ ಮಾಡೋದು ದಿನ.
ಏ ಯಾಕೆ ನಾನೇ ಕ್ಲೀನ್ ಮಾಡ್ತಿದ್ದಲ್ಲ?
ಆ
ಏ ನಿನ್ ಅಲ್ಲಿದೆ.
ತಿನ್ಸು ನೀನು, ತಿನ್ಸು, ಏನಾಗಲ್ಲ. ಮತ್ತೆ ಬೇರೆ ಮಾಡಿ ಕೊಡ್ತೀನಲ್ಲ ನಾನು.
ದೊಡ್ಡ ಪೀಸ್ ತೆಗೆದು ಕೊಡು.
ಏ ನಂಗೆ ಬೇಕು. Bye bye friends.
Mummy thanks ಹೇಳಿದ್ದೆ ನೀನು. ಚೆಲ್ಬೇಡ, ಚೆಲ್ಬೇಡ.
Thanks mummy, thanks ಮಾ. ಓಕೆ ಬಾಯ್ ಬಾಯ್. ನಿಮಗೂ ಶುಭಗಳು. ನಮ್ಮ ಅಮ್ಮನಿಗೆ ಸಬ್ಸ್ಕ್ರೈಬ್, ಕಮೆಂಟ್ಸ್ ಮತ್ತೆ ಲೈಕ್ಸ್, ಶೇರಿಂಗ್, ಆಮೇಲೆ ಅದೆಲ್ಲ ಕೊಟ್ರೆ ನಿಮಗೆ thanks. Bye. Suma's vlogs in in Kannada.
Suma's vlogs in Kannada.
Suma's vlogs in Kannada. Okay, bye friends.
ಏನು ದೊಡ್ಡ ಮಗ ಸ್ವಲ್ಪ ಪೂಜೆ ಕೂಡ ಮಾಡ್ತಾ ಇದ್ದಾನೆ. ಕಸ ಗುಡಿಸಿದ, ಕಸ ಗುಡಿಸಿ ಕಸ ಗುಡಿಸಿದ್ದಾನೆ ನೋಡಿ, ಎಲ್ಲೆಷ್ಟು ಎಲ್ಲೆಲ್ಲಿ ಎಷ್ಟು ಕಸ ಉಂಟಂತ. ಈಗ ನಾನು ನಾಳೆ ಬೆಳಗ್ಗೆ ವಾಪಸ್ ಒಂದ್ಸಲ ಗುಡಿಸಬೇಕು. ಕಸ ಗುಡಿಸಿ ದೇವರಿಗೆ ಪೂಜೆ ಮಾಡ್ತಾ ಇದ್ದೇನೆ. ಎಷ್ಟಾದರೂ ಮಾಡ್ತಾನಲ್ಲ ಪುಣ್ಯಕ್ಕೆ ಕಸ ಗುಡಿಸೋದೆಲ್ಲ. ಇಲ್ಲದಿದ್ದರೆ ಸಾಯಂಕಾಲ ದಿನಾಲು ಅವನೇ ಕಸ ಗುಡಿಸೋದು, ಅವನೇ ಕಸ ಗುಡಿಸಿ ದೇವರಿಗೆ ದೀಪ ಹಚ್ಚೋದು, ಅವನದೆರಡು ಕೆಲಸ. ಮತ್ತು ಬೇಗ ನೀರು ಬಂದರೆ ಬೇಗ ನೀರು ತುಂಬಿಸೋದು ಅವನ ಕೆಲಸ. ಇವರಿಗೆ ದೋಸೆ ಮಾಡಿದ್ದೇನೆ, ದೋಸೆ ಕೂಡ ಕೊಡಬೇಕು. ಹ್ಞೂ
Thank you.
ಏನು thank you. ಬರೀ ರೀಲ್ಸ್ ನೋಡೋದು, ರೀಲ್ಸ್ ನೋಡೋದು, ರೀಲ್ಸ್ ನೋಡೋದು, ಕೆಲಸದಿಂದ ಬಂದು ಕೂಡಲೇ.
ಕೆಳಗಿದ್ದು ನಂದು, ಒಳಗ ಚಟ್ನಿ ಐತಿ. ತಕ್ಕೊಂಡಿದ್ದೀನಿ ಇದನ್ನು ನಾನು, ಕೆಳಗಿದ್ದು ನಾನು.
ಅದು ರೋಸ್ಟ್ ಆಯ್ತು.
ಅದನ್ನೇ ಅದು ಸೇಮ್ ಚಟ್ನಿನೇ ಉಂಟು, ತಿನ್ನು.
ಇದ್ರೊಳಗೂ ಚಟ್ನಿ ಐತಿ.
ರೋಸ್ಟ್ ಇದ್ದಿದ್ದು ನಂಗಿರ್ಲಿ.
ಯಾವ್ದು ಇದು ಬೇಕಾ, ಇದು ಬೇಕಾ? ಹ್ಮ್ ತಕೊಂಡು ಹೋಗ್ತೀನಿ ಇಲ್ಲಿ ಕಣ.
ಎರಡು ಅರ್ಧ.
ಹಾ, ನಂಗ ಹ್ಮ್ ನಂಗೂ ಬೇಕು.
ಬೇರೆ ಮಾಡಿ ಬೇರೆ ಮಾಡ್ತೀನಿ ನಿಲ್ಲಿದ್ದು.
ಚಟ್ನಿ ಖಾಲಿ, ಚಟ್ನಿ ಖಾಲಿ.
ಹಾಂ,
ಹಾಗೆಯೇ ರಾತ್ರಿ ಊಟಕ್ಕೆ ಸ್ವಲ್ಪ ಈರುಳ್ಳಿ ಇತ್ತು, ಸಾಂಬಾರು ಈರುಳ್ಳಿ, ಅದನ್ನೇ ಹಾಕಿ ಬಿರಿಯಾನಿ ಮಾಡಿದೆ. ಈರುಳ್ಳಿ ಬಿರಿಯಾನಿ ಅಂತ ತುಂಬಾ ಚೆನ್ನಾಗಿ ಬಂದಿತ್ತು, ಸ್ಪೈಸಿಯಾಗಿ ಕೂಡ ಇತ್ತು. ಹಾಗೆಯೇ ಅದನ್ನು ಊಟ ಮಾಡಿ ಮತ್ತು ಅದರ ಜೊತೆ ಮೊಸರು ಹಾಕ್ಕೊಂಡು ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ.
ಬೇಗ ತಿನ್ನು, ಖಾಲಿ ಮಾಡೋದನ್ನ ಪೂರ್ತಿ
ಇಲ್ಲಿ ನೋಡಿ ಮಗ ಮೊಸರು ಗಡಿಗೆನ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಇನ್ನು ಮೊಸರು ಎಲ್ಲ ಖಾಲಿ ಮಾಡಿ ಪಾತ್ರೆ ತೊಳಿತೇನೆ ಅಂತ ಹೇಳಿದೆ.
ಪೂರ್ತಿ ನೆಕ್ಕಿ ನೆಕ್ಕಿ ಖಾಲಿ ಮಾಡ್ಬೇಕಾಯ್ತಾ?
ಹಾಗಾಗಿ ಇಡೀ ಅದರಲ್ಲಿ ಇರೋದನ್ನೆಲ್ಲ ಇದು ಮ ತಿಂತಾ ಇದ್ದಾರೆ. ಇವರದು ಕೂಡ ಊಟ ಆಯಿತು, ಊಟ ಎಲ್ಲರದು ಊಟ ಮುಗೀತು. ನೋಡಿ ಮಾಡಿರೋ ಈರುಳ್ಳಿ ಬಿರಿಯಾನಿ ಎಲ್ಲ ಖಾಲಿ ಆಯಿತು. ಇನ್ನು ಖಾಲಿಯಾದ ಪಾತ್ರೆಯನ್ನು ತೊಳೆಯೋದು ದೊಡ್ಡ ಕಷ್ಟ. ಎಲ್ಲ ಪಾತ್ರೆನ ಒಟ್ಟಿಗೆ ಸೇರಿಸಿ ಪಾತ್ರೆಯನ್ನು ತೊಳ್ಕೊಂಡು ಬಂದೆ. ಪಾತ್ರೆ ರಾತ್ರಿ ಆದ ಕೂಡಲೇ ಊಟ ಮಾಡಿದ ಪಾತ್ರೆ ತೊಳೆದಿಡದಿದ್ದರೆ ಸಮಾಧಾನನೇ ಆಗೋದಿಲ್ಲ. ಪಾತ್ರೆ ಎಲ್ಲ ತೊಳೆದು ಅದನ್ನೆಲ್ಲ ಹೊಂದಿಸಿ ಕಿಚನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿಟ್ಟರೆ, ಮಾಡಿಟ್ಟು ಮಲಗಿದರೆ ಮಾತ್ರ ಸಮಾಧಾನ, ಇಲ್ಲದಿದ್ದರೆ ಸಮಾಧಾನನೇ ಇರೋದಿಲ್ಲ. ಪಾತ್ರೆ ಎಲ್ಲ ತೊಳ್ಕೊಂಡು ಬಂದೆ. ಪಾತ್ರೆ ಎಲ್ಲ ತೊಳ್ಕೊಂಡು ಬಂದು ಎಲ್ಲನೂ ಹೊಂದಿಸಿ ಹಾಗೆಯೇ ಕಿಚನ್ ಕ್ಲೀನ್ ಮಾಡಿದೆ. ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಟ್ಟರೆ ಬೆಳಗ್ಗೆನೇ ಸ್ವಲ್ಪ ಈಸಿ ಆಗ್ತದೆ, ಬಂದು ಅಡುಗೆ ಮಾಡಲಿಕ್ಕೆ ಕೂಡ ಮನಸ್ಸು ಬರುತ್ತೆ. ಇಲ್ಲದಿದ್ದರೆ ಎಲ್ಲ ಪಾತ್ರೆ ಹಾಗೆಯೇ ಇದ್ದು ಅದನ್ನು ತೊಳೆಯದೆ ಎಂಜಲು ಪಾತ್ರೆ ಎಲ್ಲ ಹಾಗೆಯೇ ಇಟ್ಟು ಮಲಗಿದರೆ ನಿಜವಾಗ್ಲೂ ಬೆಳಗ್ಗೆ ಎದ್ದ ಕೂಡಲೇ ಅದನ್ನು ತೊಳಿಬೇಕಲ್ಲ ಅಂತ ಒಂದು ಕಿರಿಕಿರಿ. ರಾತ್ರಿ ಎಷ್ಟೇ ಕಷ್ಟ ಆದರೂ ತೊಳೆದು ಮಲಗಿ ಬಿಟ್ಟರೆ ಬೆಳಗ್ಗೆ ಆರಾಮಾಗಿ ಅಡುಗೆನ ಸ್ಟಾರ್ಟ್ ಮಾಡ್ಬೋದು. ಹಾಗೆ ಕೆಲಸಕ್ಕೆ ಹೋಗೋದ್ರಿಂದ ಕೂಡ ಲೇಟ್ ಆಗುತ್ತೆ. ರಾತ್ರಿಯೇ ಮಾಡಿಟ್ಕೊಂಡ್ಬಿಟ್ರೆ ಬೆಟರ್ ಒಂದು ಲೆಕ್ಕದಲ್ಲಿ. ನಾನಂತೂ ರಾತ್ರಿಯೇ ಪಾತ್ರೆ ತೊಳೆದು ರಾತ್ರಿಯೇ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಟು ಬಿಡ್ತೇನೆ. ಬೆಳಗ್ಗೆ ಮಕ್ಕಳನ್ನು ರೆಡಿ ಮಾಡೋದು, ಅವ್ರಿಗೆ ಸ್ನಾನ ಬಟ್ಟೆ ಹಾಕುವಾಗಲೇ ಲೇಟಾಗುತ್ತೆ. ಹಾಗಾಗಿ ರಾತ್ರಿಯೇ ಮಾಡಿಡ್ತೀನಿ.
ಆಯಿತು, ಟೈಮ್ ಆಯಿತು. ಇನ್ನು ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.